ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದು ಹಳ್ಳಿಯ ಸುಂದರ ನೆಲದಲ್ಲಿ ಅರಳಿದ ಒಂದು ಮನಸ್ಸಿಗೆ ಹತ್ತಿರವಾದ ಪ್ರೀತಿಯ ಕತೆ. ಈ ಕಥೆಯ ಪಾತ್ರಗಳು ಅತ್ತೆ ಸಾವಿತ್ರಿ ಮತ್ತು ಅವಳ ಮಗಳ ಮಗ ಆರವ್. ಸಾವಿತ್ರಿಗೆ ಮೂವತ್ತೆಂಟು ವರ್ಷ, ಆರವ್ಗೆ ಇಪ್ಪತ್ತೆರಡು ವರ್ಷ. ಇಬ್ಬರಿಗೂ ಹಳ್ಳಿಯ ಮಣ್ಣು, ಗಾಳಿಯ ಪರಿಮಳ ಮತ್ತು ಪ್ರಕೃತಿಯ ನಿಸರ್ಗ ಸೌಂದರ್ಯ ತುಂಬಾ ಇಷ್ಟ. ಆರವ್ ನಗರದಲ್ಲಿ ಕೆಲಸ ಮಾಡುತ್ತಿದ್ದನು. ಆದರೆ ರಜೆಯ ಸಮಯದಲ್ಲಿ ಹಳ್ಳಿಗೆ ಬರುವುದು ಅವನಿಗೆ ಹೊಸ ಉಸಿರಿನಂತೆ ಅನಿಸುತ್ತಿತ್ತು. ಹಳ್ಳಿಯ ನಿಸರ್ಗ, ಹಸಿರು ಹೊಲಗಳು, ಬೆಟ್ಟದ ಚಿಮ್ಮುವ ನೀರು, ಇವೆಲ್ಲವೂ ಅವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತಿತ್ತು. ಅತ್ತೆ ಸಾವಿತ್ರಿ ಸದಾ ಆತ್ಮೀಯವಾಗಿ ಅವನನ್ನು ಸ್ವಾಗತಿಸುತ್ತಿದ್ದಳು. ಅವಳ ಧ್ವನಿಯಲ್ಲಿ ಮಮತೆ, ಕಾಳಜಿ ಮತ್ತು ಒಂದು ವಿಶಿಷ್ಟವಾದ ಆತ್ಮೀಯತೆ ತುಂಬಿಕೊಂಡಿತ್ತು. ದಿನಗಳು ಹಳ್ಳಿಯ ಶಾಂತ ಜೀವನದಂತೆ ನಿಧಾನವಾಗಿ ಸಾಗುತ್ತಿದ್ದವು. ಸಾವಿತ್ರಿಯ ಕೆಲಸ ಮನೆ ನೋಡಿಕೊಳ್ಳುವುದು, ತೋಟದಲ್ಲಿ ಹೂ ಬೆಳೆಸುವುದು ಮತ್ತು ದೇವರ ಸೇವೆ ಮಾಡುವುದು. ಆರವ್ ಪ್ರತಿದಿನ ಬೆಳಿಗ್ಗೆ ಅವಳ ಜೊತೆ ತೋಟಕ್ಕೆ ಹೋಗುತ್ತಿದ್ದ. ಹೂಗಳ ಪರಿಮಳದಲ್ಲಿ, ಸೂರ್ಯನ ಕಿರಣದಲ್ಲಿ ಇಬ್ಬರ ನಗುಗಳು ಅರಳುತ್ತಿದ್ದವು. ಅವಳ ಮಾತುಗಳಲ್ಲಿ ಇದ್ದ ಪಾಠ, ಬದುಕಿನ ತತ್ವ ಮತ್ತು ಹಳ್ಳಿಯ ಸರಳತೆ ಅವನ ಹೃದಯದಲ್ಲಿ ಆಳವಾದ ಪ್ರಭಾವ ಬೀರಿತ್ತು. ಒಂದು ಸಂಜೆ ಮಳೆ ಸುರಿಯುತ್ತಿದ್ದಾಗ ಇಬ್ಬರೂ ಮನೆ ಮೆಟ್ಟಿಲಿನ ಮೇಲೆ ಕುಳಿತು ಮಳೆಯ ಹನಿಗಳನ್ನು ನೋಡುತ್ತಿದ್ದರು. ಮಿಂಚಿನ ಬೆಳಕಿನಲ್ಲಿ ಸಾವಿತ್ರಿಯ ಮುಖ ಮೃದುವಾಗಿ ಹೊಳೆಯುತ್ತಿತ್ತು. ಅವಳ ನೋಟದಲ್ಲಿ ತಾಯಿಯ ಮಮತೆ, ಸ್ನೇಹಿತೆಯ ಶಾಂತಿ ಮತ್ತು ಮಾನವೀಯತೆ ಒಂದೇ ಆಗಿ ಬೆರೆತು ಕಾಣುತ್ತಿತ್ತು. ಆರವ ಆ ಕ್ಷಣದಲ್ಲಿ ಇಂತಹ ಶಾಂತ ಮನಸ್ಸು, ನಿಸ್ವಾರ್ಥ ಪ್ರೀತಿ ತುಂಬಿದವರು ಜೀವನದಲ್ಲಿ ಅಪರೂಪ ಎಂದು ಮನಸ್ಸಿನಲ್ಲಿ ಯೋಚಿಸಿದ. ಆ ರಾತ್ರಿ ಸಾವಿತ್ರಿ ಅಡುಗೆ ಮಾಡುತ್ತಿದ್ದಾಗ ಆರವ್ ಸಹಾಯಕ್ಕೆ ಬಂದು, ನನಗೂ ಕಲಿಸಿ ಅತ್ತೆ, ನಿಂತಂತಹ ರುಚಿ ನನಗೆ ಬರಬೇಕು ಎಂದ. ಅವಳು ನಗುತ್ತಾ, ಪ್ರೀತಿಯಿಂದ ಮಾಡಿದರೆ ಎಲ್ಲವೂ ರುಚಿಯಾಗುತ್ತೆ ಮಗ ಎಂದಳು. ಆ ನಗುವಿನಲ್ಲಿ ಪ್ರೀತಿ, ಕಾಳಜಿ ಮತ್ತು ಸರಳತೆಯ ಪ್ರತಿಫಲನೆ ಕಾಣಿಸುತ್ತಿತ್ತು. ಮರುದಿನ ಬೆಳಿಗ್ಗೆ ಹಳ್ಳಿಯ ದೇವಾಲಯಕ್ಕೆ ಇಬ್ಬರೂ ಹೋದರು. ಹೂಮಳೆ, ಮಂಜಿನ ವಾಸನೆ ಮತ್ತು ದೇವರ ಶಾಂತ ಧ್ವನಿ. ಆ ವಾತಾವರಣದಲ್ಲಿ ಇಬ್ಬರಿಗೂ ಮನಸ್ಸಿಗೆ ಹಿತವಾದ ನೆಮ್ಮದಿ ದೊರಕಿತು. ಆರವ್ ಪ್ರಾರ್ಥನೆ ಮುಗಿಸಿ ಅತ್ತೆಯ ಕಡೆ ನೋಡಿದಾಗ ಅವಳ ಮುಖದಲ್ಲಿ ಕಾಣುತ್ತಿದ್ದ ಆತ್ಮೀಯತೆ ಅವನ ಹೃದಯವನ್ನು ತಟ್ಟಿತು. ಅದು ಪ್ರೇಮದ ಭಾವನೆಯಲ್ಲ, ಆದರೆ ಮನದಾಳದ ಸಂಬಂಧದ ತೀವ್ರತೆಯ ಅಭಿವ್ಯಕ್ತಿ. ದಿನಗಳು ಕಳೆಯುತ್ತಿದ್ದಂತೆ ಅವರ ನಡುವೆ ಪರಸ್ಪರ ಅರ್ಥೈಸಿಕೊಳ್ಳುವ ಬಾಂಧವ್ಯ ಬಲವಾಗುತ್ತಿತ್ತು. ಆರವ್ ನಗರಕ್ಕೆ ಹಿಂತಿರುಗುವ ದಿನ ಬಂತು. ಸಾವಿತ್ರಿ ಮನಸ್ಸಲ್ಲಿ ನಿಶ್ಶಬ್ದವಾಗಿದ್ದಳು.
ಅವಳ ಮುಖದಲ್ಲಿ ಕಾಳಜಿಯ ನೋಟ ಕಾಣುತ್ತಿತ್ತು. ಅವಳು ಮೃದು ಧ್ವನಿಯಲ್ಲಿ, ಬಾ ಮಗ, ತಿನ್ನೋಣ ಎಂದಳು. ಊಟದ ನಂತರ ಆರವ್ ಹೋದಾಗ ಅವಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿತು. ಆದರೆ ಅದು ದುಃಖದ ಕಣ್ಣೀರು ಅಲ್ಲ, ಅದು ಒಬ್ಬರ ಮೇಲೆ ಮತ್ತೊಬ್ಬರ ಕಾಳಜಿಯ ಪ್ರತಿರೂಪ. ಹಳ್ಳಿಯ ಆ ಮಣ್ಣು, ಮಳೆಯ ವಾಸನೆ ಮತ್ತು ಸಾವಿತ್ರಿಯ ಆ ಶಾಂತ ನೋಟ ಇವೆಲ್ಲವೂ ಆರವ್ ಮನಸ್ಸಿನಲ್ಲಿ ಶಾಶ್ವತ ನೆನಪಾಗಿ ಉಳಿಯಿತು. ಅವಳ ಕಾಳಜಿ ಅವನಿಗೆ ಪ್ರೇರಣೆ, ಅವಳ ಪ್ರೀತಿ ಅವನಿಗೆ ಶಕ್ತಿ. ಅವನು ಮನಸ್ಸಿನಲ್ಲಿ ಇಂತಹ ಸಂಬಂಧಗಳು ಜೀವನದಲ್ಲಿ ಬಹಳ ಅಪರೂಪ, ಆದರೆ ಇವೇ ಬಾಳಿನ ನಿಜವಾದ ಅರ್ಥವನ್ನು ತಿಳಿಸುತ್ತವೆ ಎಂದುಕೊಂಡ. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.